ಇನ್ನು ಮಂಗಳೂರಲ್ಲಿ ಪೊಲೀಸ್ ಅಧಿಕಾರಿಗಳ ಜೊತೆ ಸಚಿವರ ಸಭೆ. ದಿನೇಶ್ ಗುಂಡೂರಾವ್ ಸಭೆಯ ಇನ್ಸೈಡ್ ಮಾಹಿತಿ ಟಿವಿ ನೈನ್ಗೆ ಲಭ್ಯವಾಗಿದೆ. ಸೊ ದಕ್ಷಿಣ ಕನ್ನಡ ಭಾಗದಲ್ಲಿ ನಿರಂತರವಾಗಿ ಇಂಥ ಹಿಂಸಾಚಾರಗಳಾಗ್ತಿದೆ, ಕೊಲೆಗಳಾಗ್ತಾ ಇದೆ. ಸೊ ದಿನೇಶ್ ಸಭೆಯ ಇನ್ಸೈಡ್ ಮಾಹಿತಿ ಟಿವಿ ನೈನ್ಗೆ ಲಭ್ಯವಾಗಿದೆ. ಪೊಲೀಸ್ ಅಧಿಕಾರಿಗಳ ಸ್ಥಾನ ಪಲಟಕ್ಕೆ ಸಚಿವರ ಸೂಚನೆ. ಅಧಿಕಾರಿಗಳ ವರ್ಗಾವಣೆಗೆ ಕಾಂಗ್ರೆಸ್ನ ಮುಸ್ಲಿಂ ಮುಖಂಡರು ಒತ್ತಡ ಹಾಕಿದರು. ಪೊಲೀಸ್ ಕಮಿಷನರೇಟ್ ಹಾಗೆ ಜಿಲ್ಲಾ ಪೊಲೀಸ್ ವ್ಯಾಪ್ತಿಯಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ವರ್ಷಗಳಿಂದ ಒಂದೇ ಕಡೆ ಇರುವಂತಹ ಪೊಲೀಸ್ ಸಿಬ್ಬಂದಿ ಅವರಿಂದಲೇ ಕೋಮು ವಿಚಾರದಲ್ಲಿ ಕುಮ್ಮಕ್ಕು ಆರೋಪ ಕೇಳಿಬಂದಿದೆ. ಮಂಗಳೂರು ಸಿಸಿಬಿ ಡಿಸಿಆರ್ಬಿಗೆ ಸರ್ಜರಿ ಮಾಡೋಕೆ ಸೂಚನೆ. ಅಕ್ರಮ ಮರಳುಗಾರಿಕೆ, ಗಾಂಜಾ ಮಾರಾಟಕ್ಕೆ ಕಡಿವಾಣ ಹಾಕಬೇಕು. ಸಂಘಟನೆಗಳ ಜೊತೆ ಪೊಲೀಸರ ಈ ಗುರುತಿಸಿಕೊಳ್ಳಿಕೆ ಏನಿದೆ ಅದನ್ನ ಬ್ರೇಕ್ ಹಾಕಬೇಕು ಅಂತ ಅಧಿಕಾರಿಗಳಿಗೆ ಸೂಚನೆ ನೀಡಿರುವಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಹತ್ತರಿಂದ ಹನ್ನೆರಡು ವರ್ಷ ಒಂದೇ ಕಡೆಗೆ ಏನು ಇರುವಂಥ ಒಂದಷ್ಟು ಅಧಿಕಾರಿಗಳನ್ನು ಚೇಂಜ್ ಮಾಡಿ ಅವರಿಂದಲೇ ಈ ಕೋಮು ವಿಚಾರದಲ್ಲಿ ಕುಮ್ಮಕ್ಕು ಇರುವಂಥ ಆರೋಪ ಇದೆ. ಮಂಗಳೂರು ಸಿಸಿಬಿ ಡಿಸಿಆರ್ಬಿಗೆ ಸರ್ಜರಿ ಆಗುವಂಥ ಸಾಧ್ಯತೆ ಇದೆ. ಇನ್ನು ಸಾಲು ಸಾಲು ಹತ್ಯೆ ಬಳಿಕ ಜಿಲ್ಲಾ ಪೊಲೀಸ್ಗೆ ಸರ್ಜರಿ, ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆಗೆ ಸರ್ಜರಿ, ಮೆಗಾ ಸರ್ಜರಿಗೆ ಮುಂದಾದ್ರ ನೂತನ ಎಸ್ಪಿ. ಒಂದೇ ಠಾಣೆಯಲ್ಲಿ ನಾಲ್ಕು ವರ್ಷಕ್ಕಿಂತ ಹೆಚ್ಚು ಸೇವೆ ಒಂದೇ ಠಾಣೆಯಲ್ಲಿರುವಂತಹ ಪೊಲೀಸರ ಟ್ರಾನ್ಸ್ಫರ್ ಬಗ್ಗೆ ಈಗ ಚಿಂತನೆ ನಡೀತಾ ಇದೆ. ಸಾಮಾನ್ಯ ವರ್ಗಾವಣೆ ಪ್ರಕ್ರಿಯೆಯನ್ನ ಆರಂಭಿಸಿದ್ರ ಎಸ್ಪಿ ಅಂತ. ಮೇ ಮೂವತ್ತೊಂದಕ್ಕೆ ನಾಲ್ಕು ವರ್ಷಕ್ಕೂ ಅಥವಾ ಅದಕ್ಕಿಂತ ಮೇಲ್ಪಟ್ಟ ಅವಧಿ ಯಾರ್ದಾದ್ರೂ ಇದ್ರೆ ಸಾಲು ಸಾಲು ಹತ್ಯೆ ಆದ ನಂತರ ಇದೀಗ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಂದಷ್ಟು ಸರ್ಜರಿಯ ನಿರ್ಧಾರ ಮಾಡಲಾಗಿದೆ ಅಂತ. ಮೆಗಾ ಸರ್ಜರಿಗೆ ಮುಂದಾದರೆ ನೂತನ ಎಸ್ ಪಿ. ಒಂದೇ ಠಾಣೆಯಲ್ಲಿ ನಾಲ್ಕು ವರ್ಷಕ್ಕಿಂತ ಯಾರು ಹೆಚ್ಚು ಸೇವೆ ಸಲ್ಲಿಸಿದ್ದಾರೆ ಅವ್ರನ್ನ ಟ್ರಾನ್ಸ್ಫರ್ ಮಾಡೋದಕ್ಕೆ ಈಗ ಮುಂದಾಗ್ತಾ ಇರೋದು. ಒಂದೇ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂಥ ಮಾಹಿತಿ ಸಂಗ್ರಹ, ಯಾರ್ಯಾರು ಒಂದೇ ಸ್ಟೇಷನಲ್ಲಿ ನಾಲ್ಕು ವರ್ಷಕ್ಕಿಂತ ಹೆಚ್ಚಿದ್ದಾರೆ ಅವ್ರನ್ನೆಲ್ಲ ಟ್ರಾನ್ಸ್ಫರ್ ಮಾಡೋಕ್ಕೆ ಈಗ ನಿರ್ಧಾರ ಮಾಡಲಾಗಿದೆ ಅಂತ. ಸೊ ಹಾಗಾಗಿ ಎಸ್ ಪಿ ಕಚೇರಿಗೆ ಇನ್ಫಾರ್ಮೇಷನನ್ನು ಕೊಡಬೇಕು. A S I, H C, P ಸಿಗಳ ಮಾಹಿತಿಯನ್ನು ಎಸ್ ಪಿ ಕಚೇರಿಗೆ ಇಮಿಡಿಯೇಟ್ಲಿ ಕೊಡಿ ಅಂತ ಸೂಚನೆ ನೀಡಲಾಗಿದೆ. ಮತ್ತೇನಾದರೂ ತಪ್ಪು ಮಾಹಿತಿ ಕೊಟ್ಟರೆ ಠಾಣಾಧಿಕಾರಿ ಮೇಲೆ ಶಿಸ್ತು ಕ್ರಮ ಆಗುತ್ತೆ. ಮೇ ಮೂವತ್ತೊಂದಕ್ಕೆ ಒಂದೇ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂಥ ಸಿಬ್ಬಂದಿ ಯಾರಾದರೂ ಇದ್ದರೆ ಎ ಎಸ್ ಐಗಳು, ಹೆಚ್ ಸಿ, ಪಿ ಸಿಗಳು ಇವರೆಲ್ಲರ ಇನ್ಫಾರ್ಮೇಷನ್ ಎಸ್ ಪಿ ಕಚೇರಿ ಕಳಿಸ್ಬೇಕು. ಏನಾದರೂ ತಪ್ಪು ಮಾಹಿತಿಯನ್ನು ಕೊಟ್ಟರೆ, ಯಾರಾದರೂ ನಾಲ್ಕು ವರ್ಷ ಆದವ್ರನ್ನ ಮೂರು ವರ್ಷ ಅಂತ ಕೊಡೋದು, ಎರಡು ವರ್ಷ ಅಂತ ಕೊಡೋದು, ಇಂಥದ್ದೇನಾದರೂ ತಪ್ಪು ಮಾಹಿತಿ ಕೊಟ್ಟರೆ ಠಾಣಾಧಿಕಾರಿ ಮೇಲೆ ಕ್ರಮ ಆಗುತ್ತೆ. ಸೊ ಹಾಗಾಗಿ ಕಂಪ್ಲೀಟ್ ಡೀಟೇಲ್ ವಿವರವನ್ನು ಕೊಡಿ ಅಂತ ಈಗ ಎಸ್ ಪಿ ಅರುಣ್ ಸೂಚನೆಯನ್ನು ಕೊಟ್ಟಿದ್ದಾರೆ. ನೂತನ ಎಸ್ ಪಿ ಅರುಣ್ ಏನು ಅಪಾಯಿಂಟ್ ಆಗಿದ್ದಾರಲ್ಲ ಅವರಿಗೆ ಅವರು ಈಗ ಸೂಚನೆಯನ್ನು ಕೊಟ್ಟಿರೋದು. ಸೊ ಹಾಗಾಗಿ ನಾಲ್ಕು ವರ್ಷಕ್ಕಿಂತ ಹೆಚ್ಚಿನ ಸೇವೆಯಲ್ಲಿರುವಂಥವ್ರನ್ನ, ಸರ್ವಿಸ್ನಲ್ಲಿರುವಂಥವ್ರನ್ನ ಈಗ ಅಲ್ಲಿಂದ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡುವಂಥ ಸಾಧ್ಯತೆಗಳು ದಟ್ಟವಾಗಿದೆ.